ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಇವತ್ತಿನ ಟಾಪಿಕ್ ಏನು ಅಂದರೆ, 10 ಲಕ್ಷ ಸಾಲ ಇದ್ದರೂ ಹೇಗೆ ತೀರಿಸುವುದು? ಕೇವಲ 2 ವರ್ಷದಲ್ಲೇ ತೀರಿಸ್ಬೋದು. ನಾನು ಹೇಳ್ಕೊಟ್ಟಂಗೆ ನೀವು ಫಾಲೋ ಮಾಡ್ಕೊಂಡೋದ್ರೆ ತುಂಬ ಒಳ್ಳೆ ಟಿಪ್ಸ್ಗಳಿದೆ. ಎಷ್ಟು ಬೇಗ ನಾವು 10 ಲಕ್ಷ 5 ಲಕ್ಷ ಎಷ್ಟೇ ನಮಗೆ ಸಾಲ ಇದ್ದರೂ ಕೂಡ ತುಂಬ ಬೇಗ ತೀರಿಸ್ಕೊಂಡು ಹೋಗ್ಬೋದು. ಪ್ಲೀಸ್ ಎಲ್ಲರೂ ಒಂದು ಸ್ವಲ್ಪ ಗಮನ ಇಟ್ಟು ಕೇಳಿ, ನಿಮಗೆ ಅರ್ಥ ಆಗುತ್ತೆ. ಸಾಲ ಮಾಡಬೇಕಾದ್ರೆ ನಾವು ಹೆದರಿಲ್ಲ, ಭಯ ಆಗಿಲ್ಲ. ಸಾಲ ತೀರಿಸ್ಬೇಕಾದ್ರೆ ನಾವು ಹೆದರ್ಬೇಕಾ, ಭಯ ಪಡಬೇಕಾ? ಏನೂ ಇಲ್ಲ. 1-2 ವರ್ಷ 3 ವರ್ಷ ಕಷ್ಟ ಆಗುತ್ತೆ ಅಷ್ಟೇ ಹೊರತು ನಾವು ಏನಕ್ಕೂ ಕೂಡ ಹೆದ್ರೋಕೆ ಹೋಗಬೇಡಿ. ಅದಲ್ಲದೆ ಎಷ್ಟೋ ಜನ ಸಾಲಕ್ಕೆ ಹೆದ್ರಿ ಪ್ರಾಣನ್ನೇ ಕಳ್ಕೊತಾರೆ ಅಲ್ವಾ? ಆ ಥರ ಎಲ್ಲ ಕೆಲಸ ಮಾಡೋಕೆ ಹೋಗಬೇಡಿ. ಪ್ರಾಣ ಅನ್ನೋದು ಬರೀ 10 ಲಕ್ಷ 5 ಲಕ್ಷಕ್ಕೆ ಹೋಲ್ಸಿರೋದಲ್ಲ, ಸರಿನಾ? ಸಾಲ ಮಾಡಿದ ಮೇಲೆ ಪ್ಲೀಸ್ ಎಲ್ಲರೂ ಅದನ್ನು ಧೈರ್ಯದಿಂದ ನೀವು ಎದುರಿಸಿ ಅದನ್ನು ಸಾಲ ತೀರಿಸೋ ವಿಧಾನ ಹೇಗೆ, ಯಾವ ರೀತಿಲಿ ತೀರಿಸ್ಬೇಕು, ಯಾವ ಥರ ತೀರಿಸ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ. ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಸಾಲ ತೀರ್ಸೋಕ್ಕಾಗಲ್ಲ ಅನ್ನೋ ಇದರಲ್ಲಿ ನೀವು ಯಾವುದ್ಯಾವುದೋ ಡಿಸಿಷನ್ ತೊಗೊಳಕ್ಕೆ ಹೋಗ್ಬೇಡಿ. ಕೆಲವರು ಎಷ್ಟೋ ಜನ ಬ್ಯಾಡ್ ಹ್ಯಾಬಿಟ್ಸ್ಗೆ ಇದಾಗಿ ಹೋಗಿರ್ತಾರೆ, ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಅದು ಇನ್ನೂ ನಿಮ್ಮನ್ನು ಸಾಲಗಾರನಾಗಿ ಮಾಡುತ್ತೆ ಅಲ್ವಾ? ಅದಕ್ಕೋಸ್ಕರ ಬ್ಯಾಡ್ ಹ್ಯಾಬಿಟ್ಸ್ ಆಗಲಿ ಸಾವಾಗಲಿ ಏನೂ ಕೂಡ ಆ ಥರ ಹತ್ರಕ್ಕೆ ತಗೋಬೇಡಿ. ಅದನ್ನು ಬಿಟ್ಟು ಸಾಲನ ಹೇಗೆ ತೀರಿಸ್ಬೇಕು, ಬೇಗ ಹೇಗೆ ತೀರಿಸ್ಬೇಕು, ಐಡಿಯಾ ಹೇಗೆ ಮಾಡಬೇಕು, ಹೇಗೆಲ್ಲ ನಾವು ಯಾವ್ಯಾವ ಥರ ಸಾಲ ಮಾಡಿದ್ದೀವಿ ಆ ಥರ ಸಾಲನೆಲ್ಲ ಹೇಗೆ ತೀರಿಸ್ಬೇಕು ಅನ್ನೋದನ್ನ ಪ್ಲೀಸ್ ಅದ್ರ ಬಗ್ಗೆ ಗಮನ ಕೊಡಿ. ಯಾರೂ ಕೂಡ ಹೆದರಬೇಡಿ, ಹೆದರ್ದೇನೆ ಸಾಲ ತೀರಿಸ್ಕೊಂಡು ಹೋಗಿ. ಸಾಲ ಇದ್ದರೆ ಇವತ್ತಲ್ಲ ನಾಳೆ ತೀರಿಸ್ಕೋಬೋದು. ಪ್ರಾಣ ಹೊರಟೋದ್ರೆ ಹೇಗೆ ತೀರಿಸ್ತೀರಾ? ಪ್ರಾಣ ಹೊರಟೋದ್ರೆ ನಿಮಗೆ ಲಾಸ್ ಆಗುತ್ತೋ ಏನೋ ಗೊತ್ತಿಲ್ಲ. ನಿಮ್ಮನ್ನ ನಂಬಿ ಎಷ್ಟೋ ಜನ ಇರ್ತಾರೆ. ಅಪ್ಪ ಇರ್ತಾರೆ, ಅಮ್ಮ ಇರ್ತಾರೆ, ಹೆಂಡತಿ ಇರ್ತಾರೆ, ಮಕ್ಕಳಿರ್ತಾರೆ. ಕೆಲವರು ನಿಮ್ಮನ್ನೇ ನಂಬಿ ಇರ್ತಾರೆ. ಅವ್ರನ್ನ ಅನಾಥರನ್ನ ಮಾಡಿ ಹೋಗಬೇಡಿ. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಗೆ ಸಾಲ ತೀರಿಸ್ಬೋದು ಅನ್ನೋದನ್ನ ನಾನು ಅನ್ಕೋತೀನಿ. ಈಗ ನಮಗೆ 10 ಲಕ್ಷ ಸಾಲ ಇದೆ ಅಂದರೆ ಖಂಡಿತವಾಗ್ಲೂ ನಮಗೆ ಒಂದು 50,000 ರಿಂದ 60,000 ಸ್ಯಾಲ್ರಿ ಬರಲೇ ಬರುತ್ತೆ. ಯಾಕೆಂದರೆ ನಮ್ಮ ಸಾಲ ಅಷ್ಟಿದೆ ಅಂದರೆ ಸಾಲ ಈಸ್ಕೊಳ್ಳೋದಲ್ಲ, ಕೊಡೋರು ಕೂಡ ನಮ್ಮ ಸ್ಯಾಲ್ರಿ ಎಷ್ಟಿದೆ ಅಂತ ನೋಡ್ಬಿಟ್ಟೆ ಕೊಡೋದು ಅಲ್ವಾ? ಅದಕ್ಕೋಸ್ಕರ ಒಂದು 50,000 ರಿಂದ 60,000 ಇರುತ್ತೆ. ಬಟ್ ನಾನಿಲ್ಲಿ 50,000 ಅಂತ ಹಾಕ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಾನು ಹೇಳ್ಕೊಂಡು ಹೋಗ್ತೀನಿ. ಈಗ ಸಾಲ ನಮಗೆ 10 ಲಕ್ಷ ಸಾಲ ಇದೆ ಅಂದರೆ ಅದು ಏನು ಕಡಿಮೆ ಸಾಲ ಅಲ್ಲ, ಜಾಸ್ತಿನೇ. ಅದಕ್ಕೋಸ್ಕರ 1-2 ವರ್ಷ ನೀವು ಕಷ್ಟಪಟ್ಟು budget planning ಮಾಡಿ, ಪ್ರತಿಯೊಂದು budget planning ಮಾಡಿಕೊಂಡು ಹೋಗಿ. ಇವಾಗ ನಿಮ್ಮ ಮದುವೆ ಆಗಿದೆಯಾ, ಮದುವೆ ಆಗಿಲ್ವಾ ಅಂತ ತಿಳ್ಕೊಂಡು ಅದ್ರ ಮೇಲೆ budget planning ಮಾಡ್ಕೊಂಡು ಹೋಗಿ. ಈಗ ನಾನು ಮದುವೆ ಆಗಿದೆ ಅಂತ ತಿಳ್ಕೊಂಡು ಒಂದಿಷ್ಟು budget planning ಮಾಡಿದ್ದೀನಿ. ಮಕ್ಕಳಿದ್ದಾರೆ, ಓದೋ ಮಕ್ಕಳಿದ್ದಾರೆ, ಅವ್ರಿಗೋಸ್ಕರ ನಾನು budget planning ಮಾಡಿದ್ದೀನಿ. ಇವಾಗ ರೆಂಟ್ ಬಂದು ಒಂದು ಜಾಸ್ತಿ ತೊಗೊಳಕ್ಕೆ ಹೋಗ್ಬಿಡಿ. 1-2 ವರ್ಷ 3 ವರ್ಷ ಆಡಂಬರ ಬದುಕು ಬದುಕೋದು ಬೇಡ. ಒಂದು 5,000 6,000ದರಲ್ಲೇ ಮನೇನ ನೋಡ್ಕೊಳ್ಳಿ. ನಾನಿಲ್ಲಿ 6,000 ಅಂತ ಹಾಕಿದ್ದೀನಿ. ಗ್ರೋಸರಿ ಬಂದು 1,500 ಹಾಕ್ಕೊಂಡಿದ್ದೀನಿ, ಸಾಕು. 1,500 ರೂಪಾಯಿಗೆ ಒಂದು ತಿಂಗಳಿಗೆ ಅದೇ ಬೇಕಾದಷ್ಟು ಬರುತ್ತೆ. ಬಟ್ ನಾವು ಉಪಯೋಗಿಸೋದ್ರಲ್ಲಿ ಇರುತ್ತೆ, ಅಷ್ಟೇ ಸಾಕು ನನ್ನ ಇದರಲ್ಲಿ. ವೀಕ್ಲಿ ಬಂದು ವೆಜಿಟೇಬಲ್ ನಾನ್ ವೆಜ್ ಏನಿದೆ ಅದನ್ನು ಒಂದು 500 ರೂಪಾಯಿಗೆ ತೊಗೊಳ್ಳಿ. ಏನು ವೆಜ್ ಇದೆ ನಾನ್ ವೆಜ್ ಏನಿದೆ ಒಂದು 200 ರೂಪಾಯಿ ವೆಜಿಟೇಬಲ್ ತೊಗೊಂಡ್ರು, 300 ರೂಪಾಯಿ ನಾನ್ ವೆಜ್ ತೊಗೊಂಡ್ರು ವೀಕ್ಲಿ ಹೆಂಗೋ ಮುಗ್ದೋಯ್ತು. TV ಮತ್ತು ಮೊಬೈಲ್ಸು ಒಬ್ಬರಿದ್ದಾರೆ ಅಂದರೆ 700 ರೂಪಾಯಿ TV ಮತ್ತು ಮೊಬೈಲ್ ಬೇಕು. 2 ಮೊಬೈಲ್ ಇದೆ, 1 TV ಇದೆ ಅಂದರೆ 1,000 ರೂಪಾಯಿ ಬೇಕು. ಅದಕ್ಕೆ 1,000 ರೂಪಾಯಿ ಹಾಕಿದ್ದೀನಿ. 1,000 ರೂಪಾಯಿ ಲೆಕ್ಕ ಹಾಕೊಳ್ಳೋದು. ಪೆಟ್ರೋಲ್ ಬಂದು 1,000 ಹಾಕಿದ್ದೀನಿ. ಪೆಟ್ರೋಲ್ ಜಾಸ್ತಿ ಉಪಯೋಗ್ಸೋಕೆ ಹೋಗ್ಬಿಡಿ. ಏನಾದರೂ ಅಕ್ಕಪಕ್ಕ ಹೋಗಬೇಕು, ಎಲ್ಲಾದರೂ ಹೋಗಬೇಕು ಅಂದರೆ ಪರವಾಗಿಲ್ಲ, ವಾಕಿಂಗಲ್ಲಿ ಹೋಗಿ, ಇಲ್ಲ ಬಸ್ಸಲ್ಲಿ ಹೋಗಿ, ಟ್ರೈನಲ್ಲಿ ಹೋಗಿ. ಪ್ಲೀಸ್ ಪೆಟ್ರೋಲ್ ಖರ್ಚನ್ನು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ. ಆಫೀಸ್ಗೆ ಏನಾದರೂ ಹೋಗಬೇಕು ಅಂದರೆ ಮಾತ್ರ ಉಪಯೋಗಿಸಿ, ಇಲ್ಲಾಂದರೆ ಮನೇಲಿ ನಿಲ್ಲಿಸ್ಬಿಟ್ಟು ವಾಕಲ್ಲೂ ಹೋಗ್ಬೋದು ನೀವು. ಮತ್ತು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ, ಮಕ್ಕಳು ಒಬ್ಬರು ಇಬ್ಬರು ಇದ್ದಾರೆ ಅಂದರೆ ಸ್ಕೂಲ್ ಫೀಸ್ ಬಂದು ಮಂತ್ಲಿಗೆ ಒಂದು 5,000 ಎತ್ತಿಡೋಕ್ಕೆ ನಾನು ಹಾಕಿದ್ದೀನಿ. 5,000 ರೂಪಾಯಿನ ಸ್ಕೂಲ್ಗೆ, ಯಾವುದೇ ಕಾರಣಕ್ಕೂ ಸ್ಕೂಲ್ ಅನ್ನೋ ಇದರಲ್ಲಿ ಕಾಂಪ್ರಮೈಸ್ ಆಗಬಾರ್ದು ನಾವು, ಅದಕ್ಕೋಸ್ಕರ ಸ್ಕೂಲ್ಗೂ ಕೂಡ ಎತ್ತಿಟ್ಟಿದ್ದೀನಿ. ಮೆಡಿಕಲ್ ಫೀಸು ಅಂತ ಒಂದು 500 ರೂಪಾಯಿ ಎತ್ತಿಟ್ಟಿದ್ದೀನಿ. ಏನೂ ಆಗೋದು ಬೇಡ, ಬಟ್ ಎಮರ್ಜೆನ್ಸಿಗೆ ಅಂತ ಮಂತ್ಲಿ ಮಂತ್ಲಿ ಒಂದು 500 ರೂಪಾಯಿ ಎತ್ತಿಡಬೇಕು. ಯಾಕಂದರೆ ಮಕ್ಕಳಿರೋ ಮನೆ ಅಲ್ವಾ, ಯಾವ ಟೈಮಲ್ಲಿ ಜ್ವರ ಬರುತ್ತೆ, ಫೀವರ್ ಬರುತ್ತೆ, ಅದಕ್ಕೋಸ್ಕರ ಒಂದು 500 ರೂಪಾಯಿ ಮಕ್ಳಿಗೋಸ್ಕರ ಅಂತ ಮೆಡಿಕಲ್ ಫೀಸ್ಗೆ ಎತ್ತಿಡಬೇಕಾಗುತ್ತೆ. ಅದಾದಮೇಲೆ ಅಕ್ಕಿ ಒಂದು ಮೂಟೆ 1,000 ಕೊಟ್ಟು ಒಂದು ಮೂಟೆ ತೊಗೊಬಿಟ್ರೆ ಆರಾಮಾಗಿ ನಮಗೆ 1ರಿಂದ 1.5 ತಿಂಗಳು ಬರುತ್ತೆ. ಬಟ್ ನಾನು ಒಂದು ತಿಂಗ್ಳಿಗೆ ಹಾಕಿದ್ದೀನಿ 1,000. ಮತ್ತು ಗ್ಯಾಸ್ ಬಂದು ಒಂದು ಏನು ಹೇಳೋದು, 2 ತಿಂಗಳಿಗೆ ಒಂದು ಗ್ಯಾಸ್ ತೊಗೊಂಡ್ರೆ 2 ತಿಂಗಳು ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ನಾನು 1,200 ರೂಪಾಯಿ ಹಾಕಿದ್ದೀನಿ. ಒಂದು ತಿಂಗಳಿಗೆ 600 ರೂಪಾಯಿ ಹಾಕ್ಕೊಂಡಿದ್ದೀನಿ. ಈಗಿಷ್ಟು ನಾನು ಇಷ್ಟೇ ನಾನು ಬಂದು ಇಷ್ಟು ನಾನು ಟೋಟಲ್ ಹಾಕ್ಕೊಂಡಿದ್ದೀನಿ. ಇಷ್ಟು ಬಜೆಟಲ್ಲಿ ಇಷ್ಟು ಟೋಟಲ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಏನಾದರೂ ಖರ್ಚಿದೆ ಅಂದರೆ ನೀವು ಅದನ್ನು ಕೂಡ ಸೇರಿಸ್ಕೊಳ್ಳಿ. ನಾನಿಷ್ಟು ಟೋಟಲ್ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಬಂದು ನಮಗೆ 17,000 ರೂಪಾಯಿ ಆಗಿದೆ. 50,000 ರೂಪಾಯಲ್ಲಿ 17,000 ರೂಪಾಯಿ ಮತ್ತು 5,000 ರೂಪಾಯಿ ನಾವು ಸೇವಿಂಗ್ಸ್ಗೆ ಅಂತ ಎತ್ತಿಡಬೇಕು. ಅದು ಬ್ಯಾಂಕಲ್ಲಿ RD ಆದರೂ ಪರವಾಗಿಲ್ಲ, ಮುಂದೆ ಹೇಳ್ತೀನಿ, RD ಆದರೂ ಪರವಾಗಿಲ್ಲ ಅಂತ ಬರೀ ಸೇವಿಂಗ್ಸ್ಗೆ ಅಂತ 5,000 ರೂಪಾಯಿ ಎಷ್ಟೇ ನಮಗೆ ಸಾಲ ಇರಲಿ 5,000 ರೂಪಾಯಿ ಸೇವಿಂಗ್ಸ್ಗೆ ಅಂತ ಎತ್ತಿಟ್ಟರೆ ಅದು ಮುಂದೆ ನಮಗೊಂದು ಒಳ್ಳೆ ಅವಶ್ಯಕತೆಗೆ ಬೇಕಾಗುತ್ತೆ. ಇವಾಗ 50,000 ರೂಪಾಯಿಲಿ 22,000 ರೂಪಾಯಿ ಸೇವಿಂಗ್ಸು ಮತ್ತು 17,000 ರೂಪಾಯಿ ಮನೆ ಖರ್ಚು, budget planning ಸೇರಿಸಿ 22,000 ರೂಪಾಯಿ ಆಯಿತು. ಇನ್ನು ನಮ್ಮ ಹತ್ರ ಉಳಿದಿರೋದೆಷ್ಟು? 28,000 ರೂಪಾಯಿ. 28,000 ರೂಪಾಯಲ್ಲಿ ನಾವು ಇವಾಗ 10 ಲಕ್ಷದ ಸಾಲದ್ದೇನಿದೆ ಅದನ್ನು ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗಬೇಕು. ಹೇಗೆ ಪ್ಲ್ಯಾನಿಂಗ್ ಮಾಡಬೇಕು ಅಂದರೆ, ಫಸ್ಟು ನಾವು ಎಷ್ಟು ಸಾಲ ಮಾಡಿದ್ದೀವಿ, 10 ಲಕ್ಷ ಸಾಲ ಮಾಡಿದ್ದೀವಿ, ಯಾವ್ಯಾವ ಥರ ಸಾಲ ಮಾಡಿದ್ದೀವಿ, ಸಂಘಗಳು ಮಾಡಿದ್ದೀವ, ಇಲ್ಲ ಚೀಟಿಗಳು ಮಾಡಿದ್ದೀವ, ಇಲ್ಲ ಕೈ ಸಾಲಗಳು ಮಾಡಿದ್ದೀವ, ಬಡ್ಡಿ ಸಾಲಗಳು ಮಾಡಿದ್ದೀವ ಅನ್ನೋದನ್ನ ಕ್ಲೀನಾಗಿ ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ. ಬರ್ಕೊಂಡು ಏನು ಮಾಡ್ತೀರಾ, ದೊಡ್ಡ ಸಾಲ ಏನಿದೆ 2 ಲಕ್ಷ 3 ಲಕ್ಷ ಅದಿದೆಯಲ್ಲ, ಅದು ಸ್ವಲ್ಪ ಏನಿದೆ ಅದನ್ನು ಅಲ್ಲೇ ನಿಲ್ಲಿಸಿ. ಚಿಕ್ಕ ಪುಟ್ಟ ಸಾಲ ಏನಿದೆ ಇವಾಗ 40,000 50,000 ಅದೆಲ್ಲ ಏನಿದೆ ಅದನ್ನು ಫಸ್ಟು ತೀರ್ಸೋಕ್ಕೆ ಟ್ರೈ ಮಾಡಿ. ಫಸ್ಟು ಚಿಕ್ಕ ಪುಟ್ಟ ಸಾಲ ಎಲ್ಲ ತೀರಿಸಿ, ಅದಾದಮೇಲೆ ದೊಡ್ಡ ಸಾಲ ಏನಿದೆ ಅದರದ್ದು ಇಂಟ್ರೆಸ್ಟ್ ಏನಿದೆ ಅದನ್ನು ಕಟ್ಕೊಂಡು ಹೋಗ್ತಾಯಿರಿ. ಅದ್ರ ಇಂಟ್ರೆಸ್ಟ್ಗಳನ್ನು ಕಟ್ಕೊಂಡು ಹೋಗ್ತಾಯಿರಿ, ಎಷ್ಟಾಗುತ್ತೆ ಅಷ್ಟು ಕಟ್ಕೊಂಡು ಹೋಗಿ. ಅದ್ರ ಇಂಟ್ರೆಸ್ಟ್ ಏನಿದೆ ಇದು ಚಿಕ್ಕ ಪುಟ್ಟ ಸಾಲನೆಲ್ಲ ತೀರಿಸ್ಕೊಂಡೋಗಿ. ಈಗ ದೊಡ್ಡ ಸಾಲನೆಲ್ಲ ಹೇಗೆ ತೀರಿಸೋದು? ತುಂಬ ಜಾಸ್ತಿ ಇರುತ್ತೆ. 1 ಲಕ್ಷಕ್ಕೆ 10 ಲಕ್ಷಕ್ಕೆ 1 ಲಕ್ಷ 2 ಲಕ್ಷ 3 ಲಕ್ಷ ಆ ಥರ ಎಲ್ಲ ಸಾಲ ಇದೆ, ಹೇಗೆ ತೀರಿಸ್ಕೊಂಡು ಹೋಗೋದು ಅಂತ ಅಂದರೆ, ಪ್ಲೀಸ್ ಯಾವುದೇ ಕಾರಣಕ್ಕೂ ಇಂಟ್ರೆಸ್ಟ್ ಏನಿದೆ ಅದನ್ನು ನಿಲ್ಸೋಕೆ ಹೋಗ್ಬೇಡಿ. ಯಾಕೆಂದರೆ ಅದು ನಿಲ್ಸಿದ್ರೆ 1 to double ಆಗುತ್ತೆ, ಅದು ನಿಲ್ಸೋಕ್ಕೆ ಹೋಗಬೇಡಿ. ಇಷ್ಟೆಲ್ಲ ಸಾಲ ಇದೆ, 50,000 ಇದೆ, ಹೇಗೆ ತೀರಿಸೋದು ಅಂತ ಹೇಳಿದ್ರೆ, ಸೆಕೆಂಡ್ ಬಂದು ಪಾರ್ಟ್ ಟೈಮ್ ಜಾಬ್ ಏನಾದರೂ ಇದ್ದರೆ ನಿಮಗೆ ಅದನ್ನು ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸ್ಗೋ ಕೆಲಸಕ್ಕೋ ಹೋಗ್ತೀರಿ, ಸಂಜೆ ಆರಾಮಾಗಿ 5, 5:30 ಬಂದಿರ್ತೀರ. ಅದಾದಮೇಲೆ 10 ಗಂಟೆ 11 ಗಂಟೆವರೆಗೂ ಪಾರ್ಟ್ ಟೈಮ್ ಜಾಬ್ ಯಾವುದಾದ್ರೂ ಸಿಕ್ಕಿದ್ರೆ ಮಾಡಿ, ಖಂಡಿತವಾಗ್ಲೂ ಬಿಡಬೇಡಿ ಅದು. ಅದರಿಂದ ಇನ್ನೂ ಒಂದಿಷ್ಟು ಇನ್ಕಮ್ ಬರುತ್ತೆ, ಒಂದು 10,000 12,000 ಆದರೂ ಬರಲೇ ಬರುತ್ತೆ ಪಾರ್ಟ್ ಟೈಮ್ ಜಾಬ್ ಮಾಡೋಕ್ಕೋದ್ರೆ. ಇಲ್ಲ ನೀವೇ ಓನಾಗಿ ಏನಾದರೂ ಮಾಡ್ತೀನಿ, ಹೆಲ್ಪ್ ಮಾಡೋರು ಇದ್ದಾರೆ ಅಂತ ಅಂದರೂ ಕೂಡ ನೀವು ಅದನ್ನು ಕೂಡ ಮಾಡಿ. ಇಲ್ಲ ಪಾರ್ಟ್ನರ್ಶಿಪ್ಪಲ್ಲಿ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ಪಾರ್ಟ್ ಟೈಮ್ ಜಾಬಾಗಿ ಮಾಡ್ಬೋದು. ಯಾವ ಥರ ಅಂದರೆ ಇವಾಗ ಹೋಟೆಲಲ್ಲಿ ಶೀ ಫುಡ್ ಆ ಥರ ಎಲ್ಲ ಇರುತ್ತಲ್ಲ ಅದು, ಮತ್ತು ಆಫೀಸ್ಗಳಲ್ಲಿ ಈ ಎಕ್ಸ್ಟ್ರಾ ಇನ್ಕಮ್ ಬರೋ ಕೆಲಸಕ್ಕೆಲ್ಲ ತುಂಬ ಇರುತ್ತೆ. ಅದ್ರ ಬಗ್ಗೆ ವಿಚಾರಿಸಿ ಅದನ್ನು ಕೂಡ ಸೇರ್ಕೊಳ್ಳಿ. ಅದರಲ್ಲೂ ಕೂಡ ಒಂದು 10,000 ಬಂದರೆ ಬೇಗನೆ, ಇನ್ನೂ ಬೇಗನೆ ಸಾಲನ ತೀರಿಸ್ಬೋದು. ಈ Savings ಇದೆ, ಸೇವಿಂಗ್ಸ್ನ ನಾನು RDಲಿ ಹಾಕೊಂಡು ಹೋಗ್ತೀನಿ, ವರ್ಷಕ್ಕೊಂದ್ಸತಿ ಅದನ್ನು ದುಡ್ಡು ತೊಗೋತೀನಿ ಅಂದರೂ ಪರವಾಗಿಲ್ಲ. ಯಾಕಂದರೆ ಅದು ಕಮ್ಮಿ ಇನ್ಕಮ್ ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ, ಇನ್ಕಮ್ ಅಲ್ಲ ಇಂಟ್ರೆಸ್ಟ್ ಅನ್ನೋದು ಕಡಿಮೆ ಬರುತ್ತೆ ಅಲ್ವಾ. ಅದನ್ನು ತೊಗೊಂಡು ನೀವು ತೀರಿಸ್ತೀನಿ ಅಂದರೆ ಓಕೆ, ಬಟ್ ಜಾಸ್ತಿ ಆಗಿ ಬರಲ್ಲ. ಅದನ್ನೇ ನೀವು ಚೀಟಿನ ಹಾಕ್ಕೊಂಡು ಹೋಗ್ತೀವಿ. ಇವಾಗ ನನ್ನ ಹತ್ರ 28 8,000 ಮಿಕ್ಕಿದೆ. ಅದರಲ್ಲಿ 25,000 ರೂಪಾಯಿ ಚೀಟಿ ಕಟ್ಬಿಟ್ಟು 5 ಲಕ್ಷದ ಚೀಟಿನ ನಾನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ 5 ಲಕ್ಷದ ಚೀಟಿ 25,000 ರೂಪಾಯಿ ಕಟ್ಬಿಟ್ಟು 5 ಲಕ್ಷದ ಚೀಟಿ ತೊಗೊಂಡು ಒಟ್ಟಿಗೆ ನಿಮಗೆ 5 ಲಕ್ಷ ಸಾಲನ ತೀರಿಸ್ಕೋಬೋದು. ಅದು ಚೀಟಿ ಎಷ್ಟು ದಿನ ಇರುತ್ತೆ? 1.5 ವರ್ಷ ಇರುತ್ತೆ. ಅಂದರೆ 15 ತಿಂಗಳು, 1.5 ವರ್ಷ ಅಂದರೆ 1.5 ವರ್ಷ, ಸಾರಿ, 15 ತಿಂಗಳು 16 ತಿಂಗಳು ಇರುತ್ತೆ. ಅದಕ್ಕಿಂತ ಕಡಿಮೆನೂ ಆಗ್ಬೋದು. ಡಬಲ್ ಚೀಟಿಗಳು ಹೋದರೆ, ಚೀಟಿ ಬಗ್ಗೆ ಗೊತ್ತಿರೋರಿದ್ರೆ ಅದಕ್ಕೆ ಅರ್ಥ ಆಗುತ್ತೆ. ಡಬಲ್ ಚೀಟಿ ಆದರೆ ಕಡಿಮೆ ಆಗುತ್ತೆ. ನೀವು 5 ಲಕ್ಷ ಚೀಟಿ ಹಾಕಿ 25,000 ರೂಪಾಯಿ ಮಂತ್ಲಿ ಕಟ್ಟಬೇಕಾಗುತ್ತೆ. 5 ಲಕ್ಷ ಚೀಟಿ ಹಾಕಿ ನೀವು ಆರಾಮಾಗಿ ನೀವು ಅದರಿಂದ ಒಂದು 4 ಲಕ್ಷನೋ 4.5 ಲಕ್ಷನೋ ತೊಗೋಬೋದು. ಯಾಕಂದರೆ ಇಟ್ಕೊಡ್ತಾರೆ. ಲಾಸ್ಟು ಅಂದರೆ ಮಾತ್ರ ನಿಮಗೆ 5 ಲಕ್ಷ ಕೈ ತುಂಬ ಬರೋದು. ಮಧ್ಯೆ ತೊಗೋತೀನಿ ಅಂದರೆ 3 ಲಕ್ಷ 4 ಲಕ್ಷ ಹಂಗೆ ಬರುತ್ತೆ. ಈಗ ಹಾಕಿರೋ ತಕ್ಷಣ ನೀವು ಅಷ್ಟು ಬೇಗ ತೊಗೊಳಕ್ಕೆ ಹೋಗಬೇಡಿ. ಒಂದು 4 ಲಕ್ಷದಿಂದ ಮೇಲೆ ಬಂದರೆ ಮಾತ್ರ ತೊಗೊಳ್ಳಿ. ಯಾಕೆಂದರೆ ನೀವು ಕಷ್ಟಪಟ್ಟು ಕಟ್ತಾ ಇದ್ದೀರಲ್ವ, ಅದಕ್ಕೋಸ್ಕರ ಅದು ಕೂಡ ಸಾಲ ಆಗುತ್ತೆ. ಅದಕ್ಕೋಸ್ಕರ ಒಂದು 4 ಲಕ್ಷ ಯಾವಾಗ ನಿಮ್ಮ ಕೈಗೆ ಬರುತ್ತೆ, 4 ಲಕ್ಷ 5 ಲಕ್ಷ ಯಾವಾಗ ನಿಮ್ಮ ಕೈಗೆ ಬರುತ್ತೆ ಆವಾಗ ನೀವು ತೊಗೊಳ್ಳಿ. ಮಂತ್ಲಿ ಮಂತ್ಲಿ ಚೀಟಿಗೆ ಹೋಗಿ ಕೂಗ್ತಾಯಿರಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ, ಹೋಗಿ ಕೂಗ್ತಾಯಿರಿ. ಯಾವಾಗ ನಿಮಗೆ 4ರಿಂದ 4.5 ಲಕ್ಷ ಕೈಗೆ ಬರುತ್ತೆ ಆವಾಗ ಎತ್ಕೊಂಡು ಏನಿದೆ 1 ಲಕ್ಷ 2 ಲಕ್ಷ ಆ ಥರ ಏನಿದೆ ಅದನ್ನು 2 ಲಕ್ಷದ್ದಾದರೂ ಸರಿನಾ, 2 ಲಕ್ಷ ಆದರೂ ತೀರಿಸ್ಕೊಳ್ಳಿ, ಮತ್ತು 3 ಲಕ್ಷ ಆದರೂ ತೀರಿಸ್ಕೊಳ್ಳಿ. ಯಾವ್ದು ನಿಮ್ಗೆ ಆಗುತ್ತೆ ಆ ಥರದನ್ನ ನೀವು ದೊಡ್ಡದು ಏನಿದೆ ಅದನ್ನು ತೀರಿಸ್ಕೊಳ್ಳಿ. ಅದು ನಿಮಗೆ 5 ಲಕ್ಷ ಹೊರಟೋದ್ರೆ ನಿಮಗೆ ಇನ್ನು ಉಳ್ದಿರೋದು ನಿಮಗೆ ಆರಾಮಾಗಿ ಇನ್ನೊಂದು 5 ಲಕ್ಷ ಇರುತ್ತೆ. ಅದನ್ನು ಕೂಡ ನೀವು ಆರಾಮಾಗಿ ಇನ್ನೊಂದು ಚೀಟಿ ಹಾಕಿ ನೀವು ಹೋಗ್ಬೋದು. ಇನ್ನು ಪಾರ್ಟ್ ಟೈಮ್ ಜಾಬ್ ಏನು ಮಾಡ್ತಾ ಇರ್ತೀರ, ಆ ದುಡ್ಡನ್ನು ಏನು ಮಾಡ್ತೀರಾ ಅಂದರೆ ಈಗ 50,000 40,000 ಅದೆಲ್ಲ ಏನಿದೆ ಅದನ್ನು ತೀರಿಸ್ಕೊಂಡೋಗಿ. ಆವಾಗ ನೀವು ಒಂದು ಎರಡೇ ವರ್ಷದಲ್ಲಿ ನೀವು 10 ಲಕ್ಷ ಹೇಗೆ ತೀರಿಸ್ಬೋದು ಅನ್ನೋದನ್ನ ನೀವು ಊಹಿಸ್ಕೊಂಡು ನೋಡೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ಪ್ಲೀಸ್ ಇದನ್ನು ಟ್ರೈ ಮಾಡಿ, ಒಂದಲ್ಲ ಒಂದು ನಿಮಗೆ ಹೆಲ್ಪ್ ಆಗುತ್ತೆ. ಆದರೆ ಬಜೆಟಿಂಗ್ ಆದರೆ ಕಡಿಮೆ ಮಾಡಿ, ಎಷ್ಟೇ ಖರ್ಚಿನ ಎಷ್ಟಿದೆ ಅಷ್ಟನ್ನು ಕಡಿಮೆ ಮಾಡ್ಕೋಗಿ. ಯಾವುದೇ ಕಾರಣಕ್ಕೂ ಬ್ಯಾಡ್ ಹ್ಯಾಬಿಟ್ಸ್ನ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕೆಟ್ಟ ಕೆಲಸ, ಸ್ಮೋಕಿಂಗ್ ಆಗಲಿ, ಕುಡಿಯೋದಾಗಲಿ, ಟೆನ್ಷನ್ ಆಗಿದೆ ಅಂದ್ಕೊಂಡು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅದನ್ನೆಲ್ಲ ಬಿಟ್ಬಿಡಿ. ಇಲ್ಲಾಂದರೆ ಅದು 1 to double ನಿಮಗೆ ಸಾಲ ಆಗುತ್ತೆ. ಅದರಿಂದ ನಿಮಗೆ ಟೆನ್ಷನ್ ಫ್ರೀ ಆಗಲ್ಲ ಅಲ್ವಾ? ನಾನು ಹೇಳಿರೋದು ನಿಮಗೆ ಉಪಯೋಗ ಆಗಿದ್ದರೆ, ನಾನು ಹೇಳಿರೋದು ವಿಡಿಯೋದಲ್ಲಿ ಉಪಯೋಗ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ, ಯಾರೆಲ್ಲ ಸಾಲ ಮಾಡಿದ್ದಾರೆ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಾದರೂ ಆ ಥರ ಸಾಲದಲ್ಲಿ ಸಿಕ್ಕಾಕೊಂಡ್ರಿ ಇದ್ದರೆ ಅವರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ನಿಮ್ಮಿಂದ. ನನಗೂ ಕೂಡ ಖುಷಿಯಾಗುತ್ತೆ. ನಮ್ಮಿಂದ ಒಂದು ಸ್ವಲ್ಪ ಹೆಲ್ಪ್ ಆಗಿದರೆ ನನಗೂ ಕೂಡ ಖುಷಿಯಾಗುತ್ತೆ.
ಇಷ್ಟನ್ನೇ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಸಾಲ ಮಾಡಿದ್ದೀರಾ, ಹೆದರಬೇಡಿ, ಧೈರ್ಯದಿಂದ ಸಾಲನ ತೀರಿಸಿ, ಸರಿನಾ? ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.